ಶಕ್ತಿ ರೂಪಿಣಿ ಆದ ನಿಮಗೆ ರಕ್ಷಣೆ ಕೊಡೋದು ರಕ್ಷಣೆ ಕೊಡೋದು. ಈಗಲ ಆ ಹೊರೆ ಕಾಣಿಕೆನೆ ಆತ್ಮೀಯವಾದ ಸ್ವೀಕಾರ ಮತ್ತೊಂದು ಅದನ್ನು ಸಾವಿರ ಜನಕ್ಕೂ ಉಪಕಾರ ಉಪಯೋಗ ಮತ್ತು ಕೊಡ್ಬೋದು ದೇವರ.
ಇಲ್ಲಿ ಬಂದಾಗ ನಮಗೆ ಆರಿಕೋಡಿಯ ಆ, ಅಧ್ಯಕ್ಷರಾಗಿರುವಂತಹ ವಸಂತ ಆರಿಕೋಡಿ ಅವರು ನಮಗೆ ಸ್ವಾಗತವನ್ನ ಮಾಡಿದ್ರು. ಧನ್ಯವಾದ ನಿಮಗೆ. ಹಾಗೆ ಪ್ರಮೋದ್ ಇದ್ದಾರೆ, ಪಚ್ಚೋಣ್ಣ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರ ಪ್ರೀತಿಪೂರ್ವಕವಾಗಿ ನಿಮ್ಮ ಸ್ವಾಗತವನ್ನ ಪಡೆದುಕೊಳ್ತಾ ಆ, ತಾಯಿಯ ದೇಗುಲಕ್ಕೆ ನಮ್ಮ ಸುಳ್ಯದಿಂದ ನೀವು ಕಳಿಸಿಕೊಟ್ಟಿರುವಂತಹ ಆ ಪುಣ್ಯವಾಗಿರುವಂತಹ ಹಸಿರುವಾಣಿ ಸಮರ್ಪಣೆಯಾಗಿದೆ.
ಆ ಸುಳ್ಯದಿಂದ ಬಹಳ ಶ್ರದ್ಧೆ ಭಕ್ತಿ ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರಕ್ಕೆ ಹೊರೆ ಕಾಣಿಕೆ ತಂದಿದ್ದೀರಾ. ಇದಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಯಾರೆಲ್ಲ ವಿಶೇಷವಾಗಿ ಆ ತಾಯಿಯ ಸೇವೆ ಮಾಡಿದಾರ ಅವರಿಗೆಲ್ಲರಿಗೂ ಕೂಡ ಆ ತಾಯಿ ಚಾಮುಂಡೇಶ್ವರಿ ಶುಭ ಮಾಡಲಿ, ಜಯ ಮಾಡಲಿ.
ಎಲ್ರಿಗೂ ನಮಸ್ಕಾರ. ಆರಿಕೋಡಿಯ ಚಾಮುಂಡೇಶ್ವರಿ ಅಮ್ಮನ ಸನ್ನಿಧಾನಕ್ಕೆ ವಾರ್ಷಿಕ ಉತ್ಸವದ ಪ್ರಯುಕ್ತ ಎರಡನೇ ವರ್ಷದ ಹಸಿರುವಾಣಿಯ ಸಮರ್ಪಣೆಯನ್ನ ಸುಳ್ಯ ತಾಲೂಕು ಮಾತ್ರ ಅಲ್ಲದೆ ನಾವು ಸುಳ್ಯ, ಜಾಲ್ಸೂರು, ಪುತ್ತೂರು, ಉಪ್ಪಿನಂಗಡಿಯಾಗಿ ಆರಿಕೋಡಿಗೆ ಹೋಗತಕ್ಕಂತಹ ದಾರಿಯ ಮಧ್ಯದಲ್ಲಿ ಎಲ್ಲರಿಂದ ಕೂಡ ಕಲೆಕ್ಟ್ ಅನ್ನ ಮಾಡಿಕೊಂಡು ಆರಿಕೋಡಿ ಅಮ್ಮನಿಗೆ ಸಮರ್ಪಣೆಯನ್ನ ಮಾಡೋದಕ್ಕೆ ಹೋಗ್ತಾ ಇದ್ದೇವೆ. ಆ, ಈ ವರ್ಷ ಕೂಡ ತನ್ನ ವಾಹನಗಳನ್ನು ನೀಡಿ ಸಹಕಾರ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಭರತಣ್ಣ. Thank you so much ನಿಮಗೆ. ಅಮ್ಮನ ಆಶೀರ್ವಾದ ಸದಾಕಾಲ ಇರಲಿ. ಹಾಗೆಯೇ ನಮ್ಮ ಜೆ ಪಿ ಅಣ್ಣ ಆಗಿರ್ಬೋದು, ಈ ಬಾರಿ ನಾಸಿಕ್ ಬ್ಯಾಂಡ್ ನಲ್ಲಿ ನಮ್ಮ ಜೀತು ಅವರ ಅಯೋಧ್ಯೆ ತಂಡ ಸಹಕಾರ ಕೊಡ್ತಿದೆ, ಅವರಿಗೂ ಧನ್ಯವಾದ. ಹಾಗೆಯೇ ಇವತ್ತು ಸುಳ್ಯದಿಂದ ಆ, ನಮಗೆ ಡಾಕ್ಟರ್ ರೇಣುಕಾ ಪ್ರಸಾದ್ ಅವರ ಆ, ಮೂಲಕ ಕೆ ವಿ ಜಿ ವಿದ್ಯಾಸಂಸ್ಥೆಗಳು, ಹಾಗೇನೆ ಡಾಕ್ಟರ್ ಕೆ ವಿ ಚಿದಾನಂದರವರ ಮೂಲಕ ಕೆ ವಿ ಜಿ ವಿದ್ಯಾಸಂಸ್ಥೆಗಳು ಎಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಒಂದು ರೂಪಾಯಿಯ ವಸ್ತುವನ್ನ ಕೊಟ್ಟರು ಕೂಡ ಆರಿಕೋಡಿ ಅಮ್ಮನ ಆ, ಪಾದಗಳಿಗೆ ಅರ್ಪಣೆಯನ್ನ ಮಾಡೋದಕ್ಕೆ ಕೊಂಡೊಯ್ತಾ ಇದ್ದಾವೆ. ಸೊ ಯಾರೆಲ್ಲ ಕೊಟ್ಟಿದ್ದೀರಿ, ಹಾಗೇನೆ ಕೇವಲ ಇಲ್ಲಿಗೆ ಬಂದು ಮಾತ್ರ ಕೊಟ್ಟಿರೋದಲ್ಲ, ಗೂಗಲ್ ಪೇಗಳನ್ನ ಮಾಡಿ ದೇಶ ವಿದೇಶಗಳಿಂದ ಕೂಡ ಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಆ, ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೇನೆ ಗೂಗಲ್ ಪೇ ಇದು ಐಟಮ್ಸ್ಗಳನ್ನು ತಗೊಂಡಿದ್ದೇವೆ, ಹೋಗಿ ಎಲ್ಲ ಶಾಪಿಂದ ತಕೊಂಡು ನೀವು ಕೊಟ್ಟಿರುವಂತಹ ಹಣಕ್ಕೆ ಸರಿಯಾಗಿ ಆ, ಲಾರಿಲೆಲ್ಲ ಲೋಡ್ ಆಗಿದೆ. ಇನ್ನು ಸುಳ್ಯದಿಂದ ನಾಸಿಕ್ ಬ್ಯಾಂಡ್ನ ಜೊತೆಯಲ್ಲಿ ಸೇರಿ ಆರಿಕೋಡಿಗೆ ಹೋಗ್ತಾ ಇದ್ದೇವೆ. ಈ ಒಂದು ಒಂದೇ ದಿನದಲ್ಲಿ ಆಗಿರುವಂತಹ ಇಷ್ಟು ದೊಡ್ಡ ಬೆಳವಣಿಗೆಗೆ ಎಲ್ಲರೂ ಸಹಕಾರ ಕೊಟ್ಟಿರುವಂತಹ ಎಲ್ಲ ಭಕ್ತಾಭಿಮಾನಿಗಳಿಗೆ ಧನ್ಯವಾದವನ್ನು ಸಮರ್ಪಣೆ ಮಾಡಿಕೊಳ್ತಾ, ಆ ಆರಿಕೋಡಿಯ ತಾಯಿ ಎಲ್ರಿಗೂ ಆಶೀರ್ವಾದವನ್ನ ಮಾಡ್ಲಿ ಅಂತ ಹೇಳಿಕೊಳ್ತಾ ಸುಳ್ಯದಿಂದ ಆರಿಕೋಡಿಗೆ ಹೋಗ್ತಾ ಇದ್ದೇವೆ. ದಾರಿ ಮಧ್ಯದಲ್ಲೂ ಕೂಡ ಕಲೆಕ್ಟ್ ಮಾಡ್ತಾ ಇದ್ದೇವೆ, ಪುತ್ತೂರಿನಲ್ಲೂ ಕೊಡ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದದೊಂದಿಗೆ ಆ, ಹೊರಡುವಲ್ಲ ಇನ್ನು. ಸೊ ಎಲ್ರಿಗೂ thank you so much, ಧನ್ಯವಾದ. ಆರಿಕೋಡಿ ಅಮ್ಮನ ಆಶೀರ್ವಾದ ಇರಲಿ ಹೇಳಿಕೊಳ್ತಾ ಸುಳ್ಯದಿಂದ ಆರಿಕೋಡಿಗೆ ನಮ್ಮ ಹಸಿರು ವಾಣಿ ಹೋಗ್ತಾ ಇದೆ. ಆ, ವಿಶೇಷವಾಗಿ ಚನ್ನಕೇಶವ ದೇವರ ಆ, ಮುಂಭಾಗದಲ್ಲಿ ಆ, ನಿಂತು ಈ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಆ ಚನ್ನಕೇಶವ ದೇವರ ಆಶೀರ್ವಾದ, ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದ ಕೂಡ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿಕೊಳ್ತಾ ಆ, ಮುಂದುವರಿತಾ ಇದ್ದೇವೆ.
ಹರಕೆನಾ?
ಹದಿನೈದು ಕ್ವಿಂಟಲ್ಗಿಂತಲೂ ಜಾಸ್ತಿ ಅಕ್ಕಿಯ ಸಮರ್ಪಣೆ ಆಗಿದೆ. ಬೆಲ್ಲ ಇದೆ, ತರಕಾರಿಗಳಿದೆ, ಎಣ್ಣೆ ಕೊಟ್ಟಿದ್ದಾರೆ. ಹೀಗೆ ಬೇರೆ ಬೇರೆ ವಿಭಾಗದಲ್ಲೂ ಕೂಡ ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳು ತಾಯಿಗೆ ಅರ್ಪಣೆಯನ್ನ ಮಾಡಿದ್ದಾರೆ. ಹಾಗೇನೆ ಒಂದು ಪಿಕಪ್ ನಲ್ಲಿ ನಮ್ಮ ನಾಸಿಕ್ ಬ್ಯಾಂಡ್ ಇದ್ರೆ, ಹಾಗೆ ಟಿಪ್ಪರ್ ನಲ್ಲಿ ಎಲ್ಲ ಐಟಮ್ಸ್ ಗಳನ್ನ ತಗೊಂಡು ಹೋಗ್ತಾ ಇದ್ದಾವೆ. ಜೊತೆಗೆ ತೆಂಗಿನಕಾಯಿ ಕೂಡ ಕೊಟ್ಟಿದ್ದಾರೆ. ಆ ಎಲ್ರಿಗೂ ಒಳ್ಳೇದಾಗ್ಲಿ, ಖಂಡಿತವಾಗ್ಲೂ ಒಳ್ಳೇದಾಗ್ತದೆ. ಆರಿಕೋಡಿ ಅಮ್ಮನ ಶಕ್ತಿ ಆ ಎಲ್ಲರನ್ನ ಎಲ್ಲರನ್ನ ಕೂಡ ಜೀವನದಲ್ಲಿ ಬೆಳಗಿಸಂತ ಹೇಳುವಂತಹದ್ದು ನಮಗೆ ಗೊತ್ತೇ ಇದೆ. ಆ ನಿಮ್ಮೆಲ್ಲರ ಪ್ರೀತಿಗೆ, ಆ ಭಕ್ತಿಗೆ ಧನ್ಯವಾದವನ್ನು ಸಮರ್ಪಣೆ ಮಾಡಿಕೊಳ್ತಾ ಇದ್ದೇವೆ. ಆ ಹಾಗೆ ಇವಾಗ ಇಲ್ಲಿಂದ ಹೊರಡ್ತೇವೆ. ಆನ್ the way ಸಿಗ್ತಕ್ಕಂಥ ಎಲ್ಲ ಯಾರೆಲ್ಲ ಕೊಡ್ಬೇಕು ಅಂದಿದ್ದಾರೋ, ಅಂದ್ರೆ ಆಕ್ಚುಲಿ ಇಷ್ಟೊತ್ತಿಗೆ ಹೊರಡಬೇಕಿತ್ತು, ಆದ್ರೂ ಸ್ವಲ್ಪ ತಡವಾಗಿ ಎಲ್ಲರೂ ಬರ್ತಾ ಇದ್ದಾರೆ ನೋಡಿ, ಅದು ಕೂಡ ನಾವು ಕೊಡುವಂತ ಅವರನ್ನು ವೆಯ್ಟ್ ಮಾಡಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಅಮ್ಮನಿಗೆ ಅರ್ಪಣೆಯನ್ನ ಮಾಡುವಂತ ದೃಷ್ಟಿಯಿಂದ. ಜೊತೆಗೆ ಲಕ್ಕಡಿ ಕೂಪನ್ ಅನ್ನು ಕೂಡ ಕೆಲವರು ನನ್ನ ಜೊತೆ ಕೊಟ್ಟಿದ್ದಾರೆ, ಅದನ್ನು ಕೂಡ ಅಲ್ಲಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೇವೆ. ಹಾ ನಮಸ್ತೆ. ಹಾಗೆ ನಮ್ಮ ಆರಿಕೋಡಿಯ ಈ ಸ್ಥಳ ಸಾನ್ನಿಧ್ಯದ ಎಲ್ಲ ದೈವಿಕ ಶಕ್ತಿಗಳನ್ನ ನೆನೆಸಿಕೊಳ್ತಾ, ಚೆನ್ನಕೇಶವ ದೇವರ ಪಾದಗಳಿಗೆ ಪ್ರಣಾಮಗಳನ್ನ ಮಾಡಿಕೊಳ್ತಾ, ಇಲ್ಲಿ ಕಲ್ಕುಡ, ಬೂಡು ಭಗವತಿ, ಹಾಗೆಯೇ ಎಲ್ಲ ದೈವಿಕ ಶಕ್ತಿಗಳಿಗೆ, ಹಾಗೆಯೇ ನಮ್ಮ ಸೀಮೆ ದೇವರಿಗೆ, ಗ್ರಾಮ ದೇವರಿಗೆ ಎಲ್ಲರನ್ನ ಮನಸಾರೆ ಸ್ಮರಣೆಯನ್ನ ಮಾಡಿಕೊಳ್ತಾ ಆರಿಕೋಡಿಯ ಕ್ಷೇತ್ರಕ್ಕೆ ಎರಡನೇ ವರ್ಷದ ಹಸಿರುವಾಣಿಯ ಸಮರ್ಪಣೆಯನ್ನ ಆರಿಕೋಡಿಯ ಅಮ್ಮನ ಆಶೀರ್ವಾದದಿಂದ ಮಾಡ್ತಾ ಇದ್ದೇವೆ. ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳು ದೇವಿ ಆಶೀರ್ವಾದದೊಂದಿಗೆ ನಮಗೆ ಇವತ್ತು ಹಸಿರುವಾಣಿಯನ್ನು ನಮ್ಮ ವಾಹನಕ್ಕೆ ಬಂದು ತಲುಪಿಸಿದ್ದಾರೆ. ಯಾರೆಲ್ಲ ಕೊಟ್ಟಿದ್ದೀರಿ, ಹಾಗೆ ಯಾರೆಲ್ಲ ಕೊಡಬೇಕೆಂದು ಯೋಚನೆ ಮಾಡಿದ್ದೀರಿ, ಹಾಗೇನೆ ಯಾರೆಲ್ಲ ಮನಸ್ಸಲ್ಲಿ ಆರಿಕೋಡಿ ಅಮ್ಮನ ಆಶೀರ್ವಾದ ಬೇಕು ಅಂದಿದೆ ಅವರಿಗೆಲ್ಲರಿಗೂ ಕೂಡ ಆರಿಕೋಡಿ ಅಮ್ಮ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳಿಕೊಳ್ತಾ, ಆ, ನಮ್ಮ ಭರತಣ್ಣ ಅವರ ವಾಹನದಲ್ಲಿ ಅಂದ್ರೆ ಟಿಪ್ಪರ್ ಹಾಗೇನೆ ಪಿಕಪ್ ಅನ್ನ ವ್ಯವಸ್ಥೆಯನ್ನು ಬಳಸಿಕೊಂಡು ಇವತ್ತು ತೆರಳುತ್ತಾ ಇದ್ದೇವೆ. ಸೊ ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿಕೊಳ್ತಾ, ಹೋಗೋ ದಾರಿಯಲ್ಲಿ ಅಲ್ಲಿ ತಲುಪುವವರೆಗೆ ಯಾವ ತೊಂದರೆ ಬರದೆ, ಮುಂದಿನ ದಿನಗಳಲ್ಲೂ ಕೂಡ ಇವರ ವಾಹನಕ್ಕೆ, ನಮ್ಮೆಲ್ಲರ ವಾಹನಕ್ಕೆ ಯಾವುದೇ ತೊಂದರೆಗಳು ಬರದೆ ಎಲ್ಲರನ್ನ, ಮನೆಯವರನ್ನ, ನಮ್ಮನ್ನ ಆ ದೇವಿ, ಇಲ್ಲಿಯ ದೇವರುಗಳು ಸದಾಕಾಲ ರಕ್ಷಣೆ ಕೊಟ್ಟು ಕಾಪಾಡಲಿ ಅಂತ ಹೇಳಿಕೊಳ್ತಾ ಈ ತೆಂಗಿನಕಾಯಿಯನ್ನು ಒಡೆದು ನಮ್ಮ ಪಯಣ ಪ್ರಾರಂಭ ಆಗ್ತದೆ. ಹಾಗೇನೆ ಪುತ್ತೂರಲ್ಲಿ ಬಂದು ಸಂಪ್ಯದಲ್ಲಿ ನಮ್ಮ ಸುದೇಶ್ ಅವರ ಕೃತಿಕಾ ಹೋಟೆಲ್ನಲ್ಲಿ ಸುಮಾರು ಒಂದು ಕ್ವಿಂಟಲ್ಗಿಂತಲೂ ಜಾಸ್ತಿ ಆಗಿರುವಂತಹ ಅಕ್ಕಿ, ಬಾಳೆಗೊನೆ, ಹಾಗೇನೆ ಎಂದದ
ಅವು ವಾರ ಸುಮ್ಮನೆ ಪೂರ ಐನ್ ಸಾವಿರ ಐಟಮ್.
ಆತ ಹಾಗೆ ಇಲ್ಲಿ ಕಲೆಕ್ಟ್ ಮಾಡಿಟ್ಟಿದ್ದೇವೆ. ಸುಮಾರು ಎಷ್ಟು ಅಮೌಂಟ್ ಬೇಡ, ಆದ್ರೆ ಸುನಿಲ್ ಅವರು ಇಲ್ಲಿ ಸಂಪೂರ್ಣವಾದ ಜವಾಬ್ದಾರಿಯನ್ನ ತೆಗೆದುಕೊಂಡು ಪುತ್ತೂರಿನಲ್ಲಿ ಎಲ್ಲ ಸುದೇಶ್ ಆಗಿರ್ಬೋದು, ಸರ್ವೇಶ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಆರಿಕೋಡಿ ಅಮ್ಮನಿಗೆ ನಮ್ಮ ಮೂಲಕವಾಗಿ ಹಸಿರುವಾಣಿ ಸಮರ್ಪಣೆ ಆಗಬೇಕು ಅಂತ ಹೇಳೋ ಕಾರಣದಿಂದ ಆ ಫ್ಯಾಷನ್ ಝೋನ್ ಮೂಲಕವಾಗಿ ಸುನಿಲ್ ಅವರು ಸಹಕಾರ ಕೊಟ್ಟಿದ್ದಾರೆ. ಹಾಗೆಯೇ ಸುದೇಶ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಆರಿಕೋಡಿ ಅಮ್ಮನ ಆಶೀರ್ವಾದ ಇರಲಿ. ಇಲ್ಲಿಂದ ಸುಮಾರು ಒಂದು ಕ್ವಿಂಟಲ್ಗಿಂತಲೂ ಜಾಸ್ತಿ ಇದೆ ಇವಾಗ. ಅಷ್ಟು ಅಕ್ಕಿಯನ್ನ ಅದಕ್ಕೆ ಹಾಕಿ, ಜೊತೆಗೆ ತರಕಾರಿ ಎಲ್ಲವನ್ನ ಹಾಕಿ ಆರಿಕೋಡಿ ತಗೊಂಡು ಹೋಗ್ತಾ ಇದ್ದೇವೆ. ಇದು ಸಂಪ್ಯದಿಂದ. ಸೊ ಧನ್ಯವಾದ, ಅಮ್ಮನ ಆಶೀರ್ವಾದ ಇರಲಿ ನಿಮಗೆ, ಉತ್ತರೋತ್ತರ ಅಭಿವೃದ್ಧಿ ಕಾಣಲಿ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ. ಧನ್ಯವಾದ ಸಲ್ಲಿಸ್ತಾ ಇಲ್ಲಿಂದ ಲೋಡ್ ಮಾಡಿ ಮತ್ತೆ ಮುಂದೆ ಹೋಗ್ತೇವೆ.
ಎರಡನೇ ವರ್ಷದಲ್ಲಿ ನಮ್ಮ ಸುಳ್ಯ ತಾಲೂಕಿನಿಂದ ಹಾಗೆಯೇ ಬರುವಂತಹ ಪುತ್ತೂರು ಮಾರ್ಗವಾಗಿ ಉಪ್ಪಿನಂಗಡಿಯಾಗಿ ಹಸಿರುವಾಣಿಯ ಸಮರ್ಪಣೆಯನ್ನ ಪಡೆದುಕೊಂಡು ಆರಿಕೋಡಿ ಕ್ಷೇತ್ರಕ್ಕೆ ಬಂದಿದ್ದೇವೆ. ಇಲ್ಲಿ ಬಂದಾಗ ನಮಗೆ ಆರಿಕೋಡಿಯ ಆ, ಅಧ್ಯಕ್ಷರಾಗಿರುವಂತಹ ವಸಂತ ಆರಿಕೋಡಿ ಅವರು ನಮಗೆ ಸ್ವಾಗತವನ್ನ ಮಾಡಿದ್ರು. ಧನ್ಯವಾದ ನಿಮಗೆ. ಹಾಗೆ ಪ್ರಮೋದ್ ಇದ್ದಾರೆ, ಪಚ್ಚೋಣ್ಣ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರ ಪ್ರೀತಿಪೂರ್ವಕವಾಗಿ ನಿಮ್ಮ ಸ್ವಾಗತವನ್ನ ಪಡೆದುಕೊಳ್ತಾ ಆ, ತಾಯಿಯ ದೇಗುಲಕ್ಕೆ ನಮ್ಮ ಸುಳ್ಯದಿಂದ ನೀವು ಕಳಿಸಿಕೊಟ್ಟಿರುವಂತಹ ಆ ಪುಣ್ಯವಾಗಿರುವಂತಹ ಹಸಿರುವಾಣಿ ಸಮರ್ಪಣೆಯಾಗಿದೆ. ಆ ತಾಯಿ ನಮಗೆಲ್ಲರಿಗೂ ಒಳ್ಳೆಯದನ್ನ ಮಾಡ್ತಾರೆ. ನಿಮ್ಮ ಜೀವನಕ್ಕೆ ಎಷ್ಟು ಖುಷಿ, ಶಾಂತಿ, ನೆಮ್ಮದಿ ಬೇಕು ಆ ತಾಯಿ ಅನುಗ್ರಹವನ್ನ ಕೊಡ್ಲಿ ಅಂತ ಈ ಕ್ಷೇತ್ರಕ್ಕೆ ನಾವು ಇದನ್ನ ಅರ್ಪಿ ಅರ್ಪಣೆ ಮಾಡಿಕೊಳ್ತಾ ಇದ್ದೇವೆ. ಸೊ ಬಂದು ದೇಗುಲಕ್ಕೆ ಹೋಗಿ ಆ ಹಸಿರುವಾಣಿ ಸಮರ್ಪಣೆಯೊಂದಿಗೆ ಈ ಜಾತ್ರೋತ್ಸವಕ್ಕೆ ಹಾಗೆ ಇಲ್ಲಿ ಇರುವಂತಹ ಪ್ರತಿ ದಿನದ ಆ, ಊಟಕ್ಕೆ ಅಂದ್ರೆ ಅನ್ನದಾನ ಸೇವೆಗೆ ಇದು ಉಪಯೋಗವನ್ನ ಪಡೆದುಕೊಳ್ಳಿಕ್ಕಿದೆ. ಕ್ಷೇತ್ರಕ್ಕೆ ತೆರಳ್ತಾ ಇದ್ದೇವೆ. ಧನ್ಯವಾದ. ಅದು ಇಲ್ಲಿ ಇರ್ಲಿ, ನೀರಿನ ತಲೆ ಒಟ್ಟಿಗೆ. ಓ, ಅಂತ ಐನೂರ ಕೊರ್ತು ವಾಪಸ್ ಕೊಡ್ಲೆ ತಿರ್ಗದು ತಿರ್ಗದು ವಾಪಸ್ ತಿರ್ಗದು ವಾಪಸ್ ವಾಪಸ್. ಓಕೆ.
ಆರಿಕೋಡಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಇನ್ನಿತ ದಿನಟು ನಮ್ಮ ಮೂಜಿನ ದಿನಟುಲ್ಲ ನಿಕ ಬಹಳ ವಿಜೃಂಭಣೆ ವೈಭವಡು ನಿಗಲ ಪೂರ್ತಿ ಭಕ್ತರನ ಸಹಕಾರಡು ಆ ದೇವಿ ಚಾಮುಂಡೇಶ್ವರನ ಈ ಜಾಗಡೆ ನಡತದಂಡೆ. ಸಾವಿರ ಸಾವಿರ ಜನ ಸೇರದೆ ದೇವಿಯರನ್ನ ಅಲಂಕಾರನ ತಗೊಂಡು ಬರ್ತೇವೆ. ಅಂಚನೆ ಇಂಥ ಮೂಜಿನ ದಿನಟು ಆತ್ಮೀಯರು ಅಂಚನೆ ಆರಿಕೋಡಿದ ಅಪ್ಪೆನ ಪರಮ ಭಕ್ತಿ ಅಂಚನೆ ಒಂಜಿ ರೂಪಡು ರಡ್ಡು ಜನ ಅಪ್ಪೆನಾಗಲಿ ಪಂಪಂಚಿತ ನಿರ್ಧಾರ ಮಾಂತ ವೇದಿಕೆ ಎಲ್ಲ ಪಂಡೊಂದುಲ್ಲೆ. ಒಂಜಿ ಪೆದ್ದನ ಅಪ್ಪೆಲ ಒಂಜಿ ಮಾಯದ ಅಪ್ಪೆಲ. ಅಪ್ಪನ ಮಾಯದ ಅಪ್ಪೆನ ಒಂಜಿ ಸೇವೆ ಮನ್ಪೊಡು ಪನ್ನದು ಈ ಮುಖಂಡೆ ಮಾಂತೆರನ ಒಟ್ಟು ಮಂತದು ಮಾಂತೆರನ ಎಲ್ಲಡೆಗ್ಲ ಕರೆ ಮಂತದು ಪ್ರಯತ್ನ ಮಂತದು ಇನ್ನಿತ ದಿನಟು ಅಪ್ಪೆನ ಸಾನ್ನಿಧ್ಯಕ್ಕೂ ಮುಟ್ಟಾದರು. ದಯಪಣ ಹೊರೆ ಕಾಣಿಕೆ ಹಸಿರುವಾಣಿ ಆ ಹೊರೆ ಕಾಣಿಕೆನೆ ಆತ್ಮೀಯವಾದ ಸ್ವೀಕಾರ ಮಂತದು ಐಟ್ ಹೊರೆ ಕಾಣಿಕೆ ಪತ್ತನಂಚಿನ ಫಲಪುಷ್ಪ ಅವಡು ಅಥವಾ ನುಪ್ಪ ಅರೆ ಅವಡು ಅವನು ಅನ್ನಛತ್ರಕ್ಕೆ ಸಮರ್ಪಣೆ ಮಂತದೆ ಅವನು ಸಾವಿರ ಜನಕ್ಕೂ ಪಟ್ಟಾದ ಕೊರ್ಪ ಸಾವಿರ ಜನದ ಆಶೀರ್ವಾದ ನಿಮಗೆ ಮಾಂತರೆಗ್ಲ ತಿಕ್ಕದು. ಅಂಚನೆ ವಿಶೇಷವಾದ ಜೋಕುಲ್ ಬುಲ್ಪಣಗ ಪೆದ್ದನ ಅಪ್ಪೆ ವಾ ರೀತಿ ರಕ್ಷಣೆ ಕೊರ್ಪಲ ಅವೇ ರೀತಿ ನಿಮಗೆ ಮಾಂತೆರೆಗ್ಲ ಪೋಪಣಂಚಿನ ಸಾಧ್ಯ ಅವಡು ತಿನ್ಪಣ ಆಹಾರ ಅವಡು ಮನ್ಪಣಂಚಿನ ಬೇಲೆ ಅವಡು ಓವೇಂಜಿ ರೀತಿಯ ಸೋಲು ಕಷ್ಟ ಕಣ್ಣ ಕಣ್ಣೀರು ಬರಲೆಕ ಆ ದೇವಿ ಚಾಮುಂಡೇಶ್ವರಿ ತಾಯಿ ಆತನಿಗೆ ರಕ್ಷಣೆ ಕೊರಡು. ಅಂಚನೆ ಮುಖ್ಯವಾದ ಮನ್ಪಣಂಚಿನ ಬೇತೆ ಬೇತೆ ವಿಧತ್ತ ಬೇತೆ ಬೇತೆ ಬೇಲೆಲಿಪ್ಪ ಓವೇಂಜಿ ರೀತಿಯ ಬೇಲೆಡು ಸಾಲ ಸೋಲು ಬರಲೆಕ ಆ ದೇವಿ ಚಾಮುಂಡೇಶ್ವರಿ ನಗುಮುಖದ ಜೀವನ ನಿಮಗೆ ಮಾಂತರೆಗಳ ನೂದು ವರ್ಷದ ಆಯುಷ್ಯನ ಆ ದೇವಿ ಚಾಮುಂಡೇಶ್ವರಿ ಕೊರಡು. ಮಾನವ ಜೀವನಕ್ಕೆ ಮಾನವರಿಗೆ ಮಾನವನ ರಕ್ಷಣೆ ಕೊರಪು ನಾವು ಕೆಂಡ ಕುಂಟು ಕತ್ತಿದೊಣ್ಣೆ ಅಪ್ಪನ ದೇವರನ್ನ ವಸ್ತ್ರನೇ ಕೊರ್ಪೆ. ಆ ವಸ್ತ್ರ ನಿಗಲ ಪ್ರತಿ ಒಂಜಿ ಇಲ್ಲದ ಮಾಂತ ಸದಸ್ಯರಿಗಳ ಆ ದೇವಿ ಮಾನ ಪ್ರಾಣ ರಕ್ಷಣೆ ಕೊರಡು ದೇವಿ. ಸದಾ ನಿಗ್ನೊಟ್ಟಿಗೂ ಉಳ್ಳಾನಿ ಅಪ್ಪೆಡನ್ನು ವಿಶೇಷವಾದ ನಿನ್ನಡೆ ಕೊಡ್ಕೆ ಇನ್ನೀತೆ ಇಲ್ಲಿ ಈತ್ ಜನ ಬರ್ತಾರೆ. ನನ್ನ ಎಂಕಲ ಬರ್ಪ ಎಂಕಲ ಬರ್ಪ ಅಂತ ಪಂಪಲೇಕ ಅಪ್ಪೆ ಮಾಡ್ತಾರೆ.
ಆತ್ಮೀಯ ಬಂಧುಗಳೇ, ನೀವೆಲ್ಲ ಪ್ರೀತಿಯಿಂದ ನಮ್ಮ ಜೀವನಕ್ಕೆ ಬೆಳಕಾಗಿರ್ತಕ್ಕಂಥ ಆರಿಕೋಡಿಯ ಅಮ್ಮನ ಸನ್ನಿಧಾನಕ್ಕೆ ಈ ವಾರ್ಷಿಕ ಉತ್ಸವದ ಸಂದರ್ಭದಲ್ಲಿ ನೀವು ಕಷ್ಟಪಟ್ಟು ದುಡಿದಿರುವಂತಹ ಒಂದಷ್ಟು ಮೊತ್ತದಿಂದ ಹಸಿರುವಾಣಿಯ ಸಮರ್ಪಣೆಯನ್ನ ಮಾಡಿದ್ದೀರಿ. ಅದು ತಾಯಿ ಭಕ್ತಿಪೂರ್ವಕವಾಗಿ ಪ್ರೀತಿಯಿಂದ ಸ್ವೀಕಾರವನ್ನ ಮಾಡಿದ್ದಾರೆ. ಇವತ್ತು ಮಾತನಾಡುವ ತಾಯಿಯಾಗಿ ನಮ್ಮ ಜೊತೆಗಿರ್ತಕ್ಕಂಥ ನನ್ನ ಶಕ್ತಿಯಾಗಿರುವಂತಹ ಧರ್ಮದರ್ಶಿಗಳು ನಿಮಗೆಲ್ಲರಿಗೂ ನೀವೆಲ್ಲ ಎಲ್ಲೆಲ್ಲಿಂದೆಲ್ಲ ಹಣವಾದ ರೂಪದಲ್ಲಿ ಕಳಿಸಿಕೊಟ್ಟು ವಸ್ತುವನ್ನು ಇಲ್ಲಿಗೆ ತಲುಪಿಸಿದ್ದೆ ನಾವು. ಹಾಗಿದ್ರೆ ನಿಮಗೆ ಬೇಕಾಗಿರುವಂಥದ್ದು ಧರ್ಮದರ್ಶಿಗಳ ಒಂದು ಆಶೀರ್ವಾದ, ಅದನ್ನ ಅವರು ಈ ಮಾತಿನಲ್ಲಿ ತಮಗೆ ಕೊಡ್ಲಿಕ್ಕಿದ್ದಾರೆ.
ಶ್ರೀ ಶೈಲರಾಜತನಯಿ ಚಂಡಮುಂಡ ನಿಷೂದಿನಿ ಮೃಗೇಂದ್ರ ವಾಹನಂ ತಭ್ಯಂ ಚಾಮುಂಡೈ ಸುಮಂಗಲಂ. ಈ ಆರಿಕೋಡಿ ಕ್ಷೇತ್ರದ ಜಾತ್ರಾ ಮಹೋತ್ಸವ ವರ್ಷಕ್ಕೆ ಎರಡು ಸಲ, ಒಂದು ನವರಾತ್ರಿ, ಇನ್ನೊಂದು ಕುಂಭ ಸಂಕ್ರಮಣ. ಕುಂಭ ಸಂಕ್ರಮಣದ ಈ ದಿನ ವಿಶೇಷವಾಗಿ ಸಾವಿರಾರು ಭಕ್ತರು ಸೇರಿ ದೂರ ದೂರದಿಂದ ಬೇರೆ ಬೇರೆ ರಾಜ್ಯದಿಂದ ಬಂದು ತಾಯಿಯ ವಿಶೇಷವಾಗಿ ಅನುಗ್ರಹ ಈ ಐದು ದಿವಸದಲ್ಲಿ ಪಡ್ಕೊಂಡು ಹೋಗ್ತಾರೆ. ಈಗ ನಾವು ಇವತ್ತು ಮೂರನೇ ದಿವಸದ ಆ ಸುಳ್ಯದಿಂದ ಬಹಳ ಶ್ರದ್ಧೆ ಭಕ್ತಿ ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರಕ್ಕೆ ಹೊರೆ ಕಾಣಿಕೆ ತಂದಿದ್ದೀರಾ. ಇದಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಯಾರೆಲ್ಲ ವಿಶೇಷವಾಗಿ ಆ ತಾಯಿಯ ಸೇವೆ ಮಾಡಿದಾರ ಅವರಿಗೆಲ್ಲರಿಗೂ ಕೂಡ ಆ ತಾಯಿ ಚಾಮುಂಡೇಶ್ವರಿ ಶುಭ ಮಾಡಲಿ, ಜಯ ಮಾಡಲಿ. ಹಾಗೆಯೇ ವಿಶೇಷವಾಗಿ ಪ್ರತಿ ವರ್ಷ ಕೂಡ ನಿಮಗೆ ಎಲ್ಲಿ ಹೋದರೂ ಕೂಡ ವಿಶೇಷವಾಗಿ ಆರಿಕೋಡಿಯ ತಾಯಿಯ ಅನುಗ್ರಹ ನಿಮಗೆ ಸದಾ. ಮಕ್ಕಳು ಕೂಗಿದಾಗ ತಾಯಿ ಯಾವ ರೀತಿ ರಕ್ಷಣೆ ಕೊಡ್ತಲ್ಲ, ಅದೇ ರೀತಿಯಾಗಿ ನಮ್ಮ ಜೀವನ, ಆರೋಗ್ಯ, ಆಯುಷ್ಯ, ಸಂಪತ್ತಿಗೆ ತಾಯಿ ಚಾಮುಂಡೇಶ್ವರಿ ತಾಯಿಯಾಗಿ ರಕ್ಷಣೆ ಕೊಟ್ಟು ನಮ್ಮ ಮುಂದಿನ ಜೀವನದ ಹೆಜ್ಜೆಗೆ ಶ್ರೀದೇವಿ ಚಾಮುಂಡೇಶ್ವರಿ ಬೆಳಕು ಕೊಡಲಿ. ಎಲ್ಲರಿಗೂ ಕೂಡ ವಿಶೇಷವಾಗಿ ಆ ಹೊರೆ ಕಾಣಿಕೆ ತಗೊಂಡು ಬಂದಂಥ ಎಲ್ಲ ವಿಶೇಷವಾಗಿ ಮುಖಂಡರಿಗೆ ಕೂಡ ನಾನು ಈ ಕ್ಷೇತ್ರದ ಮುಖಾಂತರ ಧನ್ಯವಾದವನ್ನು ಸಮರ್ಪಿಸ್ತೇನೆ.